ಪ್ರತಿಯೊಂದು ಮನೆಯ ಹಬ್ಬವೂ ರೈತನ ಪರಿಶ್ರಮದಿಂದಲೇ ಸಾಗುತ್ತದೆ. ಅವನ ಬೆಳೆಯೇ ಸಂತೋಷದ ವಸಂತ ತರುತ್ತದೆ. ಈಗ ಪ್ರತಿಯೊಬ್ಬ ರೈತನು ಸಮೃದ್ಧಿಯ ಹಬ್ಬವನ್ನು ಆಚರಿಸಲಿದ್ದಾರೆ. ಅದರ ಮೂಲಕ ಅವರ ಎಲ್ಲಾ ಕನಸುಗಳು ನಿಜವಾಗುತ್ತದೆ. ವಿಶ್ವಾಸಾರ್ಹ ರಾಸಾಯನಿಕ ಸಂಯೋಜನೆಯಿಂದ ತಯಾರಾಗಿರುವ ಮೆಣಸಿನಕಾಯಿ ಬೆಳೆಗಾಗಿ ಒಂದು ಅದ್ಭುತ ಶಿಲೀಂಧ್ರನಾಶಕ ಈಗ ಬಂದಿದೆ. ಇದು ನೀಡುತ್ತದೆ ಉತ್ತಮ ರಕ್ಷಣೆ ಮತ್ತು ಶ್ರೇಷ್ಠ ಬೆಳೆ. ಇದೀಗ ಬಂದಿದೆ IIL ನ ಟ್ರ್ಯಾಕ್ಟರ್ ಬ್ರ್ಯಾಂಡ್ನ ಅಮ್ಯೂಸ್. ಒಂದು ಪೇಟೆಂಟ್ ತಂತ್ರಜ್ಞಾನದ ಮೂಲಕ ತಯಾರಾದ ಶಿಲೀಂಧ್ರನಾಶಕವಾಗಿದೆ. ಇದು ಎರಡು ವಿಶ್ವಾಸಾರ್ಹ ಹಾಗೂ ಶಕ್ತಿಶಾಲಿ ರಾಸಾಯನಿಕಗಳಿಂದ ಶಿಲೀಂಧ್ರನಾಶಕವಾಗಿದೆ. ಈ ಸಂಯೋಜನೆಯಿಂದ ಮೆಣಸಿನಕಾಯಿ ಬೆಳೆದಲ್ಲಿ ಸಂಭವಿಸಬಹುದಾದ ಅಂತ್ರಾಕ್ನೋಸ್, ಪೌಡರಿ ಮಿಲ್ಡ್ಯೂ ಮತ್ತು ಇತರ ರೋಗಗಳಿಂದ ವಿಶಾಲ ರಕ್ಷಣೆಯನ್ನು ನೀಡುತ್ತದೆ. ಇದು ವಿಭಿನ್ನ ಗಂಭೀರ ರೋಗಗಳ ಮೇಲೆ ಪರಿಣಾಮಕಾರಿ ನಿಯಂತ್ರಣವನ್ನು ಒದಗಿಸುತ್ತದೆ. ಇಂದಿನ ದ್ವಂದ್ವ ಕ್ರಿಯಾಶೀಲತೆ ರೋಗದ ಮೇಲೆ ವಿಭಿನ್ನ ವಿಧಾನಗಳಲ್ಲಿ ಕೆಲಸ ಮಾಡುತ್ತದೆ. ಅಜಾಕ್ಸಿಸ್ಟ್ರಾಬಿನ್ ಶಿಲೀಂಧ್ರದ ಕೋಶಿಕೆಯಲ್ಲಿ ಉಸಿರಾಟದ ಪ್ರಕ್ರಿಯೆಯನ್ನು ತಡೆಯುತ್ತದೆ. ಮೈಕ್ರೋಬ್ಯೂಟಾನಿಲ್ ಶಿಲೀಂಧ್ರದ ಸೆಲ್ ಗಾತ್ರದ ಭಿತ್ತಿಯನ್ನು ರೂಪಿಸುವಿಕೆಯನ್ನು ತಡೆಯುತ್ತದೆ. ಅಜಾಕ್ಸಿಸ್ಟ್ರೋಬಿನ್ ಸಸ್ಯಗಳ ಹಸಿರುಪನವನ್ನು ಹೆಚ್ಚಿಸುವುದರ ಜೊತೆಗೆ ಅವುಗಳಿಗೆ ಒತ್ತಡವನ್ನು ಸಹಿಸುವ ಶಕ್ತಿಯನ್ನು ಕೂಡ ನೀಡುತ್ತದೆ. ಇದು ಕ್ಲೋರೋಫಿಲ್ ಉತ್ಪತ್ತಿಯನ್ನು ಹೆಚ್ಚಿಸಿ ಸಸ್ಯಗಳನ್ನು ಇನ್ನಷ್ಟು ಬಲವಾಗಿಯೂ ಹಸಿರಾಗಿಯೂ ಮಾಡುತ್ತದೆ. ಜೊತೆಗೆ ಈ ಔಷಧಿ ಸಸ್ಯದ ಒಳಭಾಗದಲ್ಲಿ ಸಂಚರಿಸಿ ಎಲೆಗಳು ಮತ್ತು ಕಾಂಡಗಳವರೆಗೆ ತಲುಪುತ್ತದೆ. ಇದರಿಂದ ಬೆಳೆಗಳಿಗೆ ದೀರ್ಘಕಾಲ ರಕ್ಷಣೆಯು ಸಿಗುತ್ತದೆ. ಇದನ್ನು ಪ್ರತಿ ಎಕರೆಗೆ 150 ಮಿಲಿ ಲೀಟರ್ ಪ್ರಮಾಣದಲ್ಲಿ ಬಳಸಿರಿ. ಆದ್ದರಿಂದ ಈಗ ನೀವು ಕೂಡ ಪೇಟೆಂಟ್ ತಂತ್ರಜ್ಞಾನದೊಂದಿಗೆ ತಯಾರಾದ ಅಮ್ಯೂಸ್ ಶಿಲೀಂಧ್ರನಾಶಕವನ್ನು ಅಳವಡಿಸಿ ಮತ್ತು ಸಮೃದ್ಧಿಯ ಹಬ್ಬವನ್ನು ಆಚರಿಸಿ.